ಎಲ್ಲರಿಗೂ ನಮಸ್ಕಾರ. ಸಾಲ ಹಣದ ಸಮಸ್ಯೆ ಹೆಚ್ಚಾಗಿದ್ದರೆ ಈ ಒಂದು ದೀಪ ಸೋಮವಾರದ ದಿನ ಮಾಡಿ, ಚಮತ್ಕಾರದಂತೆ ಬದುಕು ಬದಲಾಗುತ್ತದೆ. ದತ್ತೂರಿಕಾಯಿ ದೀಪ ಆರಾಧನೆಯನ್ನು ಯಾವ ಸಮಯದಲ್ಲಿ ಹಾಗೂ ಯಾವ ದಿನದಂದು ಮಾಡಬೇಕೆಂದು ತಿಳಿಯೋಣ. ಶಿವನಿಗೆ ಸುಮಾರು ರೀತಿಯ ದೀಪ ಆರಾಧನೆಯನ್ನು ಮಾಡುತ್ತಾರೆ. ಬೆಲ್ಲದ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ಬಿಲ್ವಪತ್ರೆ ದೀಪಾರಾಧನೆ ಎಂದು, ಹಾಗೆ ಅದರಲ್ಲೊಂದಾದ ದತ್ತೂರಿಕಾಯಿ ದೀಪ ಆರಾಧನೆಯನ್ನು ಸಹ ಮಾಡಲಾಗುತ್ತದೆ. ದತ್ತೂರಿಕಾಯಿಯನ್ನು ಉಮ್ಮತ್ತಿ ಗಿಡ ಎಂದು ಸಹ ಕರೆಯಲಾಗುತ್ತದೆ. ಈ ದತ್ತೂರಿ ಗಿಡ ರೋಡ್ಗಳಲ್ಲಿ ಅಥವಾ ಗದ್ದೆಗಳಲ್ಲಿ ಸಾಮಾನ್ಯವಾಗಿ ಬೆಳೆದಿರುತ್ತದೆ. ಇದು ಒಂದು ಗಿಡ ಬಿಳಿ ಹೂವನ್ನು ಬೆಳೆದಿರುತ್ತದೆ. ಮತ್ತೊಂದು ಗಿಡದಲ್ಲಿ ಹಳದಿ ಬಣ್ಣದ ಹೂಗಳಿರುತ್ತದೆ. ಮತ್ತೊಂದು ಗಿಡ ಬಿಳಿ ಬಣ್ಣದ ಹೂವು ಹೋಗಲಾಗದ ರೂಪದಲ್ಲಿ ಇರುತ್ತದೆ. ದತ್ತೂರಿ ಕಾಯಿಯನ್ನು ತೆಗೆದುಕೊಂಡು ಅರ್ಧ ಭಾಗಕ್ಕೆ ಕಟ್ ಮಾಡಿ ಅದರೊಳಗಿರುವ ಬೀಜಗಳನ್ನು ಸ್ವಲ್ಪವೂ ಇರದಂತೆ ಹೊರಗೆ ತೆಗೆಯಬೇಕು. ಈ ದತ್ತೂರಿ ಕಾಯಿ ಬಹಳಷ್ಟು ವಿಷಕಾರಿ. ಹಾಗಾಗಿ ಕಟ್ ಮಾಡಿದ ನಂತರ ಕೈ ಹಾಗೂ ತಟ್ಟೆ, ಚಾಕು ಎಲ್ಲವನ್ನು ಕ್ಲೀನಾಗಿ ತೊಳೆದುಕೊಳ್ಳಬೇಕು. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕೆಂದು ಹಿರಿಯರು ಹೇಳುತ್ತಾರೆ. ಹಾಗಾಗಿ ಈ ಕಡುಬಡತನವನ್ನು ಈ ವಿಷದ ಕಾಯಿಯಿಂದಲೇ ಪರಿಹಾರ ಮಾಡಿಕೊಳ್ಳಬೇಕು. ಈ ದತ್ತೂರಿ ಕಾಯಿಯ ವಿಶೇಷವೇನೆಂದರೆ, ಪುರಾಣಗಳ ಪ್ರಕಾರ ದೇವಾನುದೇವತೆಗಳು ಹಾಗೂ ರಾಕ್ಷಸರು ಅಮೃತಕ್ಕಾಗಿ ಸಮುದ್ರದಲ್ಲಿ ಮಂಥನ ಮಾಡಬೇಕಾದರೆ ಈ ಒಂದು ಸಮಯದಲ್ಲಿ ಹಾಲಾಹಲ ಅಂದರೆ ವಿಷ ಉತ್ಪಾದನೆ ಆಗುತ್ತದೆ. ಆ ವಿಷವನ್ನು ಶಿವ ಕುಡಿತಾರೆ. ಶಿವ ವಿಷವನ್ನು ಕುಡಿದು ಗಂಟಲಿನಲ್ಲಿ ಹಿಡಿದುಕೊಂಡ ತಕ್ಷಣ ಗಂಟಲಿನಲ್ಲಿ ಇದ್ದಂತಹ ವಿಷ ದತ್ತೂರಿ ಗಿಡವಾಗಿ ಉದ್ಭವವಾಗುತ್ತದೆ. ಆದ ಕಾರಣ ದತ್ತೂರಿ ಹೂವಿನ ಶಿವನ ಆರಾಧನೆ ಮತ್ತು ದತ್ತೂರಿ ಕಾಯಿ ದೀಪವನ್ನು ಹಚ್ಚಲಾಗುತ್ತದೆ. ಈ ದತ್ತೂರಿ ದೀಪಾರಾಧನೆ ಮಾಡುವುದರಿಂದ ಮನೆಯಲ್ಲಿರುವಂತಹ ಸಾಲದ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗುತ್ತದೆ. ಸಂತಾನ ಇಲ್ಲದವರಿಗೂ ಸಹ ಈ ದೀಪ ಆರಾಧನೆ ಮಾಡಿದರೆ ಬಹಳಷ್ಟು ಒಳ್ಳೆಯದಾಗುತ್ತದೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಯಾವುದಾದರೂ ಕೆಲಸಗಳು ಅರ್ಧದಲ್ಲಿ ನಿಂತು ಹೋಗಿದ್ರೆ ಅದಕ್ಕೋಸ್ಕರನೂ ಸಹ ಈ ಒಂದು ದೀಪಾರಾಧನೆ ಮಾಡುತ್ತಾರೆ. ಇನ್ನು ಈ ಒಂದು ದೀಪಾರಾಧನೆ ಯಾವ ಸಮಯದಲ್ಲಿ ಯಾವ ದಿನ ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿ ಸೋಮವಾರ ಅಥವಾ ಕಾರ್ತಿಕ ಸೋಮವಾರದಲ್ಲಿ, ಅಂದರೆ ಕಾರ್ತಿಕ ಮಾಸದಲ್ಲಿ ಅಥವಾ ಅಮಾವಾಸ್ಯೆ ದಿನ ಈ ಒಂದು ದೀಪಾರಾಧನೆ ಮಾಡಬೇಕು. ಅಂದರೆ ನೀವು ಹೇಗೆ ಸಂಕಲ್ಪ ಮಾಡಿಕೊಳ್ಳುತ್ತೀರಾ ಆ ರೀತಿ 3 ಅಮಾವಾಸ್ಯೆ ಅಥವಾ 3 ಸೋಮವಾರ ಅಥವಾ 3 ವರ್ಷ ಕಾರ್ತಿಕ ಮಾಸದಲ್ಲಿ ಮಾತ್ರ ಸಂಕಲ್ಪ, ಈ ರೀತಿ ಸಂಕಲ್ಪಗಳನ್ನು ಮಾಡಿಕೊಳ್ಳುತ್ತಾರೆ. ನಿಮ್ಮ ಕಷ್ಟಗಳು ಹೇಗಿದೆ, ಯಾವುದಿದೆ ಅದರ ಮೇಲೆ ನೀವು ಸಂಕಲ್ಪ ಮಾಡಿಕೊಳ್ಳಬಹುದು. 3 ವಾರ, 5 ವಾರ ಅಥವಾ 9 ವಾರ, ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಳ್ಳಬೇಕು. ಈ ರೀತಿಯ ದೀಪಾರಾಧನೆಯನ್ನು ದೇವಸ್ಥಾನಗಳಲ್ಲಿಯೂ ಸಹ ಮಾಡುತ್ತಾರೆ. ದೇವಸ್ಥಾನದಲ್ಲಿ ಮಾಡೋರಾದರೆ ಪ್ರತಿಯೊಂದು ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಈ ರೀತಿಯಾಗಿ ದೀಪಾರಾಧನೆಯನ್ನು ಮಾಡಬಹುದು. ಮನೆಯಲ್ಲಿಯೇ ದೀಪಾರಾಧನೆ ಮಾಡುತ್ತೇವೆ ಎನ್ನುವವರು ಮನೆಯಲ್ಲಿ ಶಿವನ ಫೋಟೋ ಅಥವಾ ಶಿವನ ವಿಗ್ರಹ ಇದ್ದರೆ ಅದರ ಮುಂದೆ ದೀಪಾರಾಧನೆ ಮಾಡಬಹುದು. ಎರಡು ಇಲ್ಲ ಅಂತ ಅನ್ನೋರು ಶಿವನ ಹೆಸರು ಹೇಳಿ ದೀಪಾರಾಧನೆ ಮಾಡಿಕೊಳ್ಳಬಹುದು. ಇನ್ನು ಈ ಒಂದು ದೀಪ ಆರಾಧನೆಯನ್ನು ಸಂಜೆಯ ಸಮಯ ಗೋಧೂಳಿ ಸಮಯದಲ್ಲಿ ಮಾಡಬಹುದು, 4:30ರಿಂದ 5:30ರವರೆಗೆ. ಮತ್ತೊಂದು ಸಮಯವೆಂದರೆ 6ರಿಂದ 7:15ರ ಒಳಗೆ.
ಈ ಒಂದು ದೀಪ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಕಾಯಿಯನ್ನು ಸ್ವಲ್ಪವೂ ಬೀಜ ಇಲ್ಲದಂತೆ ತೆಗೆದು ಪೂಜೆ ಮಾಡುವ ತಟ್ಟೆಗೆ ಅರಿಶಿನ ಕುಂಕುಮವನ್ನು ಹಾಕಿ ಅಲಂಕಾರವನ್ನು ಮಾಡಿಕೊಂಡು ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡ್ತೀವಿ ಅಂತ ಅನ್ನೋರು ಅಡಿಕೆ ತಟ್ಟೆಯಲ್ಲಿ ಮಾಡಿ. ಯಾಕೆ ಅಂತ ಅಂದರೆ ಅಡಿಕೆ ತಟ್ಟೆಯನ್ನು ದೇವಸ್ಥಾನದಲ್ಲೇ ಬಿಟ್ಟು ಬರಬಹುದು. ಅರಿಶಿನ ಕುಂಕುಮ ಎಲ್ಲವನ್ನು ಅಲಂಕಾರ ಮಾಡಿಕೊಂಡ್ಮೇಲೆ ಸ್ವಲ್ಪ ಅಕ್ಷತೆ ಕಾಳನ್ನು ಸೇರಿಸಿಕೊಳ್ಳಬೇಕು. ಎರಡು ಮಣ್ಣಿನ ದೀಪಗಳ ಮೇಲೆ ಈ ಕಾಯಿಗಳನ್ನು ಇರಿಸಬೇಕು. ಹೊಸ ದೀಪಗಳನ್ನಾದರೂ ತೆಗೆದುಕೊಳ್ಳಬಹುದು ಅಥವಾ ಮನೆಯಲ್ಲೇ ಉಪಯೋಗಿಸುವಂತಹ ಮಣ್ಣಿನ ದೀಪಗಳನ್ನು ಸಹ ಉಪಯೋಗಿಸಬಹುದು. ಮಣ್ಣಿನ ದೀಪವನ್ನು ಸಹ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯಿಂದ ಅಲಂಕರಿಸಬೇಕು. ಶಿವನಿಗೆ ಬಹಳ ಪ್ರಿಯವಾದ ತುಂಬೆ ಹೂವನ್ನು ಇಟ್ಟುಕೊಳ್ಳಬೇಕು. ದತ್ತೂರಿ ಕಾಯಿಗೂ ಸಹ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿದ ನಂತರ ಹೂವನ್ನು ಅರ್ಪಿಸಬೇಕು. ಯಾವುದೇ ದೇವರ ಕಾರ್ಯಕ್ಕೆ ಕೈ ಹಾಕುವಾಗ ಮೊದಲು ಅರಿಶಿನದಿಂದ ಶುರು ಮಾಡಲಾಗುತ್ತದೆ. ಇದು ಬಹಳ ಶುಭ ಕಾರ್ಯವಾಗುತ್ತದೆ. ಈ ಒಂದು ದತ್ತೂರಿ ಕಾಯಿಯ ದೀಪ ಆರಾಧನೆ ಶಿವನಿಗೆ ಬಿಟ್ಟು ಬೇರೆ ಯಾವ ದೇವರಿಗೂ ಸಹ ದತ್ತೂರಿ ದೀಪಾರಾಧನೆಯನ್ನು ಮಾಡುವುದಿಲ್ಲ. ಕಾರಣ, ಶಿವಪುರಾಣದಲ್ಲಿ ವಿಷವನ್ನು ಅರಗಿಸಿಕೊಳ್ಳುವ ಶಕ್ತಿ ಇರುವುದು ಶಿವನಿಗೆ ಮಾತ್ರ. ಹಾಗಾಗಿ ಈ ದತ್ತೂರಿಕಾಯಿಯ ದೀಪಾರಾಧನೆಯನ್ನು ಶಿವನಿಗೆ ಮಾತ್ರ ಮಾಡಲಾಗುತ್ತದೆ. ದೀಪಾಲಂಕಾರ ಆದ ನಂತರ ಹೂವಿನ ಅಲಂಕಾರವನ್ನು ಮಾಡಿ ದತ್ತೂರಿ ಕಾಯಿಗೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಹಾಕಿ ಹಣಕಾಸಿನ ಸಮಸ್ಯೆಗಳು, ಕೆಲಸ ಕಾರ್ಯಗಳಿಗಾಗಿ ಎಳ್ಳೆಣ್ಣೆಯನ್ನು ಬಳಸಬೇಕು. ಸಂತಾನ ಭಾಗ್ಯಕ್ಕಾಗಿ ದೀಪಾರಾಧನೆಯನ್ನು ಮಾಡುವವರು ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ದೀಪಕ್ಕೆ ಜೋಡಿ ಬತ್ತಿಗಳನ್ನು ಹಾಕಿ ದೀಪಾರಾಧನೆಯನ್ನು ಮಾಡಬೇಕು. ಈ ದೀಪದ ಆರಾಧನೆಯನ್ನು ಮಹಿಳೆಯರು ಪುರುಷರು ಇಬ್ಬರೂ ಸಹ ಮಾಡಬಹುದು. ಮಹಿಳೆಯರು ಶುರು ಮಾಡಿದ ನಂತರ ಮುಟ್ಟಿನ ಸಮಯ ಬಂದರೆ ಆ ಸಮಯದಲ್ಲಿ ಮಾಡಬಾರದು. 2 ವಾರ ದೀಪದ ಆರಾಧನೆಯಾಗಿದೆ, ಆದರೆ ಈ ಸಮಸ್ಯೆ ಬಂದಿದೆ ಎಂದರೆ ಆ ಒಂದು ವಾರ ಬಿಟ್ಟು ಮುಂದಿನ ವಾರದಂದು ಮುಂದುವರೆಸಬಹುದು. ದತ್ತೂರಿ ಕಾಯಿಯನ್ನು ದೀಪದ ಮೇಲೆ ಇಡುವ ಕಾರಣವೆಂದರೆ ಸರಿಯಾಗಿ ಕುಳಿತುಕೊಳ್ಳುತ್ತದೆ ಎಂದು. ಮಣ್ಣಿನ ದೀಪವನ್ನು ಪಂಚಭೂತಗಳನ್ನು ಉಪಯೋಗಿಸಿಕೊಂಡು ಮಾಡಿರುತ್ತಾರೆ. ಹಾಗಾಗಿ ಪಂಚಭೂತಗಳ ಆರಾಧನೆಯನ್ನು ಮಾಡಿದ ಪುಣ್ಯಫಲ ಸಿಗುತ್ತದೆ. ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡತಕ್ಕ ದತ್ತೂರಿ ಕಾಯಿಯ ದೀಪಾರಾಧನೆಯನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.